ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಸೋಮವಾರದ್ದಾಗಿರುತ್ತೆ. ಇವತ್ತು ಸೋಮವಾರ ಆಗಿರೋದ್ರಿಂದ ಫುಲ್ಲು ಬೆಳಗ್ಗೆಯಿಂದ ಬ್ಯುಸಿ, ಯಾಕಂದರೆ ಕೆಲಸಗಳಿದ್ದೇ ಇರುತ್ತಲ್ವ. ವಾರ ಅಂತಂದರೆ ಎಲ್ಲ ಪೂಜೆ, ಮನೇಲಿ ಬೆಳಗ್ಗೆನೇ ತಿಂಡಿ ಮಾಡಿ ಎಲ್ಲ ರೆಡಿ ಮಾಡಿ ಎಲ್ಲರನ್ನ ಕಳಗಿಸಿ, ಬುಜ್ಜಿ ಬೇಬಿನ ಸ್ಕೂಲಿಗೆ ಕಳಗಿಸಿ, ಶೈಲಿಗೆ ಸ್ನಾನ ಮಾಡಿಸಿ, ಪಾಪಕ್ಕೆ ಸ್ನಾನ ಮಾಡಿಸಿ, ಇನ್ನು ನಾನು ಸ್ನಾನ ಮಾಡಿ ಪೂಜೆ ಮಾಡೋಷ್ಟ್ರಲ್ಲಂತೂ ಆಲ್ರೆಡಿ ಟೈಮ್ ತುಂಬಾ ಆಗಿರುತ್ತೆ. ಇವಾಗ ನಾನು ಹಾಗೆ ಸ್ನಾನ ಮಾಡ್ಕೊಂಡು ಬಂದು ಹಣೆಗೆ ಇಟ್ಕೊಂಡು ಇನ್ನು ತಲೆ ಏನು ಬಾಚಿಲ್ಲ. ಆಮೇಲೆ ನೆಕ್ಸ್ಟು ಅಂದರೆ ತೋರಿಸ್ತೀನಿ ಇವತ್ತಿನ ಪೂಜೆ ಯಾವ ಥರ ಇತ್ತು ಏನು ಅಂತ ಅಂದ್ಬಿಟ್ಟು. ವಿಡಿಯೋ ಸ್ಕಿಪ್ ಮಾಡ್ದೇ ಲಾಸ್ಟ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ಕನ್ನಡದಲ್ಲಿ ಕಮೆಂಟ್ ಮಾಡಿ. ತುಂಬ ಜನ ಕಮೆಂಟ್ ಮಾಡ್ತಾರೆ ಇಂಗ್ಲೀಷ್ನಲ್ಲಿ, ದಯವಿಟ್ಟು ಇಂಗ್ಲೀಷ್ನಲ್ಲಿ ಕಮೆಂಟ್ ಮಾಡಬೇಡಿ, ಕನ್ನಡದಲ್ಲಿ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಕೊಡ್ತೀನಿ ನಾನು. ಎಲ್ಲ ಹೊಸ್ಲೆಲ್ಲ ನಾನು ನಮ್ಮನೆ ಯಾವಾಗಲೂ ಹೊಸ್ಲು ನಾನು ಸಿಂಪಲಾಗೆ ನಾನು ರೆಡಿ ಮಾಡೋದು. ತುಂಬ ದೊಡ್ಡ ದೊಡ್ಡದಾಗಿ ರಂಗೋಲಿ ಜಾಸ್ತಿ ಎಲ್ಲ ಹಾಕೋದಿಲ್ಲ. ಯಾಕೆ ಅಂತಂದರೆ ನಾವು ಇಲ್ಲೆಲ್ಲ ಕೆಳಗಡೆ ರಂಗೋಲಿ ಹಾಕ್ತು ಅಂತಂದರೆ ಬುಜ್ಜಿ ಬೇಬಿ ಮತ್ತು ಎಲ್ಲರದ್ದು ಹೋಗಿ ಬಂದು ತುಳಿದು ಎಲ್ಲ ಇನ್ನೂ ನೋಡೋಕ್ಕಾಗಬಾರ್ದು ಮನೆ ಬಾಗಿಲನ್ನ ರೇಂಜಿಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಹೊಸ್ಲನ್ನ ಸಿಂಪಲಾಗೆ ರೆಡಿ ಮಾಡ್ತೀನಿ. ತುಳಸಿ ಕಟ್ಟೆ ಮುಂದೆನೂ ಅಷ್ಟೇ ಸಿಂಪಲಾಗಿ ಒಂದು ರಂಗೋಲಿ ಹಾಕಿರ್ತೀನಿ ಅಷ್ಟೇ, ದೊಡ್ಡದಾಗಿ ಯಾವುದೂ ರಂಗೋಲಿ ಹಾಕಲ್ಲ ಇಲ್ಲಿ. ಇನ್ನೇನು ತಾನೇ ರಂಗೋಲಿ ಹಾಕೋದಲ್ವ ಇಲ್ಲಿ ಅಂತ ಹೇಳ್ಬಿಟ್ಟು. ಯಾಕೋ ಪಾಪು ಹೊಳ್ತಾರ ಹ್ಞೂ ಅಂದ್ಕೊಂಡು ಇನ್ನು ಇದನ್ನೆಲ್ಲ ಆಯ್ಸೇ ಇಲ್ಲ, ಇಲ್ಲೇ ಇದೆ. ಬೆಳಗ್ಗೆ ಮನೆ ಒರೆಸ್ಬೇಕಾರೆಲ್ಲ ಅವರು ಎತ್ತಾಕಿರೋದು. ದೇವ್ರ ಮನೇಲಿ ಆಲ್ರೆಡಿ ಪೂಜೆ ಎಲ್ಲ ಮುಗ್ದೋಗಿದೆ. ಯಾಕಂದರೆ ವಿಶು ಬೆಳಗ್ಗೆನೇ ಒಂದು ಒಂದು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡಿ ಇವತ್ತು ಎಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗಿದ್ದಾನೆ. ಸಾಂಬ್ರಾಣಿ ಎಲ್ಲ ಹಾಕಿ ಎಲ್ಲ ಪೂಜೆ ತುಂಬ ಚೆನ್ನಾಗಿ ಪೂಜೆ ಮಾಡಿಬಿಟ್ಟು ಹೋಗ್ತಾನೆ ನೋಡಿ. ಅಮ್ಮನವರ ಅಲಂಕಾರ ಅಂತೂ ಸೂಪರ್ ಅಲ್ವಾ? ನನ್ನ ಫೋನ್ಗಿಂತ ರಿಯಲಾಗಿ ಚೆನ್ನಾಗಿ ಕಾಣಿಸ್ತದೆ. ಯಾಕೆ ಫೋನಲ್ಲಿ ಯಾಕೆ ಎಷ್ಟು ಚೆನ್ನಾಗಿ ಕಾಣಲ್ಲ ಅಂತ ನನಗೆ ಬೇಜಾರಾಗ್ತಾ ಇರ್ತಾವೆ ಅವಾಗ ನೋಡೋಕ್ಕೆ. Real super. ಹೂವೆಲ್ಲ ನಾನು ತೊಗೊಂಡು ಬಂದಿದ್ದೆ, ವಿಶು ತೊಗೊಂಡು ಬಂದಿದ್ದೆ. ನಾನು ತಂದಿರೋದು ಹಾಗೆ ಇದೆ, ನೋಡಿಲ್ಲ, ನಾನು ತಂದಿಲ್ಲ ಅಂದ್ಬಿಟ್ಟು ಅವನು ತೊಗೊಂಡು ಬಂದೆ ಎಲ್ಲ. ಅಂದರೆ ಅವನು ಯಾವಾಗಲೂ ದೇವ್ರಿಗೆ ಹಾರ ಎಲ್ಲ ತರ್ತಾನೆ ಅಲ್ವಾ. ನಾನು ಮಾಮೂಲಿ ಬಿಡಿ ಹೂವು, ಸೇವಂತಿಗೆ ಹೂವು ಮತ್ತು ರೋಸ್ ತಗೊಂಡು ಬಂದೆ ನೋಡಿ. ಇನ್ನು ಸ್ವಲ್ಪ ಇವಾಗ ಮುಡಿಸ್ಬಿಡೋಣ. ರೋಸ್ ಮುಡಿಸಿಲ್ಲ ವಿಶು, ಎಲ್ಲ ಸೇವಂತಿಗೆ ಮುಡಿಸಿದ್ದಾನೆ ಮತ್ತು ತುಳಸಿ ಎಲ್ಲ ಮುಡಿಸಿದ್ದಾನೆ. ಸ್ವಲ್ಪ ಸೇವಂತಿಗೆ ಮತ್ತು ಅಲ್ಲಿ ಒಂದು ಸ್ವಲ್ಪ ಇದು ಬೇಕು, ರೋಸ್ ಮತ್ತು ಸೇವಂತಿಗೆ ಸ್ವಲ್ಪ ಬೇಕು. ಅದು ಏನೇ ಆಗಿರಲಿ, ಮನಸ್ಸಿಗೆ ನಾವು ಎಷ್ಟೇ ಬೇಜಾರಿರಲಿ ಏನೇ ಆಗಿರಲಿ, ಮನೆಯಲ್ಲಿ ನಾವು ಸ್ನಾನ ಮಾಡಿಕೊಂಡು ಬೆಳಗ್ಗೆ ಬೆಳಗ್ಗೆನೇ ಒಂದು ದೀಪ ಹಚ್ತು ಅಂದರೆ ಒಂಥರ ಮನೇಲಿ ಪಾಸಿಟಿವ್ ಎನರ್ಜಿ ಅಂತಲೇ ಅನ್ಕೋಬೇಕು, ಅಷ್ಟು ಚೆಂದ ಇರುತ್ತೆ ದಿನಗಳು. ಏನಾದ್ರು ನಾವು ಇನ್ನೂ ಸ್ನಾನ ಮಾಡಿಲ್ಲ, ಏನೋ ಲೇಜಿನೆಸ್ ಬರೋದೇ ನಾವು ಸ್ನಾನ ಮಾಡಿಲ್ಲ, ಮನೆ ರೆಡಿ ಮಾಡಿಲ್ಲ, ಸ್ನಾನ ಮಾಡಿಲ್ಲ, ಮನೇಲಿ ದೇವ್ರ ದೀಪ ಹಚ್ಚಿಲ್ಲ ಅಂತಂದ್ರೇ ಬರೋದು. ಎಷ್ಟೇ ಒಂಥರ ಏನೋ ಅಯ್ಯೋ ಅಥೋ ಬಿಡೋ ಅದು ಬೇಜಾರು ಎಷ್ಟೇ ಇರಲಿ, ಆ ಟೈಮಲ್ಲಿ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಬಂದು ದೇವ್ರ ಮನೆಗೆ ಬಂದು ಒಂದು ದೇವ್ರ ದೀಪ ಹಚ್ಬಿಟ್ರೆ ಸಾಕು, ಯಾವುದೇ ಇದ್ರೂ ಕೂಡ ಕಳೆದು ಹೋಗ್ಬಿಡ್ತದೆ ಅನ್ನೋ ನನಗೆ ಅನ್ಸೋದಾಗೇನೆ. ಬೆಳಗ್ಗೆ ಬೆಳಗ್ಗೆ ಅಂತಂದರೆ ತಲೆ ಸ್ನಾನ ಮಾಡಿಲ್ಲ ಅಂತಂದರೆ ಮೈ ಸ್ನಾನನಾದರೂ ಮಾಡಿ ಬಂದು ದೇವ್ರ ಮನೇಲಿ ಒಂದು ದೀಪ ಹಚ್ತು ಅಂತಂದರೆ ಏನೋ ಮನುಷ್ಯನ ಸಮಾಧಾನ ಖುಷಿ ಕೊಡುತ್ತೆ. ಇಲ್ಲ ಅಂದ್ರಂತೂ ನನಗೂ ಹಂಗೇನೆ, ಏನು ಇನ್ನು ಸ್ನಾನ ಮಾಡಿಲ್ವಾ, ಮ ದೇವ್ರ ದೀಪ ಹಚ್ಚಿಲ್ವಾ, ಏ ಬಿಡು ಯಾರು ಬೇಕು ಆ ಊಟನೂ ಬೇಡ ತಿಂಡಿನೂ ಬೇಡ ಅಂತಂದ್ರೆ ಸುಮ್ಮನೆ ಮಲ್ಕೊಂಡು ಫೋನ್ ನೋಡ್ಕೊಂಡು ಹಂಗೆ ಕಾಲ ಕಳೆದು ಬಿಡ್ತೀವಿ. ಬೆಳಗ್ಗೆ ಎದ್ದು ನಮ್ಮ ಬೆಳಗ್ಗೆ ಏನೇನು ಕೆಲಸಗಳಿದೆ ಅದೆಲ್ಲ ಮುಗಿಸಿ ಬೇಗ ಹೋಗಿ ಸ್ನಾನ ಮಾಡಿ ಪೂಜೆ ಮಾಡ್ತು ಅಂದರೆ ಅವತ್ತಿನ ದಿನನೇ ಫುಲ್ ಬಿಂದಾಸಾಗಿರುತ್ತೆ ನನಗಂತೂ. ಮತ್ತು ಇದು ನೋಡಿ, ಇದನ್ನು ಏನೋ ತಂದು ದೇವ್ರ ಮನೇಲಿ ಇಡೋದ್ರಿಂದ ತುಂಬಾ ಲಕ್ಷ್ಮಿನ ಆಗಮನ ಅಂತ ಏನೋ ಹೇಳ್ತಾರೆ, ಹಂಗಾಗಿ ಇದನ್ನು ತಗೊಂಡು ಬಂದಿದ್ದೀನಿ ಈ ಪೌಡ್ರು. ಏನಪ್ಪ ಈ ಪೌಡ್ರು? <laughs> ನಾನು ನಿನ್ನೆ ವಿಡಿಯೋಲ್ಲಿ ಕೂಡ ಹಾಕಿದೆ, ಇದ್ರ ಹೆಸರು ಬಾಯಿಗೆ ಬರ್ತಾಯಿಲ್ಲ, ನೋಡ್ಬಿಟ್ಟು ಹೇಳ್ಬಿಟ್ಟ. ಹೌದಾ? ಗ್ರಂಥಿಕೆ ಅಂಗಡಿಗಳಲ್ಲಿ ಸಿಗುತ್ತೆ ಇದು, ಘಮ ಘಮ ಅಂತ ಅಂತ ಇರುತ್ತೆ. ಇದೊಂದು ಪೌಡ್ರು. ಇದನ್ನು ದೇವ್ರ ದೀಪದ ಎಣ್ಣೆ ಉರಿ ಥರ ಎಣ್ಣೆ ಒಳಗಡೆನೂ ಹಾಗೆ ಹಾಕ್ಬೋದು, ಇಲ್ಲಾಂದರೆ ಹಾಗೆ ಇಡೋದ್ರಿಂದ ಲಕ್ಷ್ಮಿ ಆಗಮನ ಅಂತ ಹೇಳ್ತಾರೆ. ಹೇಳ್ತೀನಿ ನಿಮಗೆ ಇದು ಯಾವುದು ಅಂತ ಅಂದ್ಬಿಟ್ಟು ಈಗಲೇ ಹೇಳ್ತೀನಿ ರೀ, ಒಂದು ನಿಮಿಷ ನೋಡ್ಬಿಡ್ತೀನಿ ಫೋನಲ್ಲಿ. ನನಗೆ ಎಲ್ಲ ನೆನಪಿರುತ್ತೆ. ನನಗೊಂದು ಏನು ಅಂತಂದರೆ ಈ ಮರೆವಿನ ಶಕ್ತಿ, ಕೈಯಲ್ಲೇ ಒಂದು ವಸ್ತುನ ಇಟ್ಕೊಂಡಿರ್ತೀನಿ, ಅದ್ರ ಹೆಸ್ರನ್ನ ಹೇಳ ಹೇಳೋಕ್ಕಾಗಲ್ಲ. ಯಾಕೆಂದರೆ ನನಗೆ ಆಪ್ರೇಷನ್ ಆದಮೇಲೆ ಆ ರೀತಿ ಆಯಿತು ನನಗೆ. ಎಷ್ಟೋ ಸರಿ ಅಂದರೆ ಇತ್ತೀಚೆಗೆ ಪರವಾಗಿಲ್ಲ, ಸ್ವಲ್ಪ ಓಕೆ ಅನಿಸ್ತಿದೆ. ಮೊದಲೆಲ್ಲ ಒಂದು ನಾಲ್ಕೈ ನಾಲ್ಕು ವರ್ಷ ಐದು ವರ್ಷದ ಹಿಂದೆ ಏನಾಯ್ತಿತ್ತು ಅಂದರೆ ತುಂಬ ಏನಾದ್ರು ಒಂದು ಲೆಕ್ಕ ಕೊಡಬೇಕಾದ್ರೆ ಸು ತುಂಬಾ ಭಯ, ಸುಸ್ತು, ಬೆವ್ತು ಬಿಡ್ತಿದೆ, ಸುಸ್ತಾಗ್ತಿದೆ. ಮತ್ತು ಏನಾದ್ರು ಒಂದು ವಸ್ತು ಕೈಯಲ್ಲಿದ್ದರೂ ಕೂಡ ಹಿಂಗೆ ನೋಡ್ತಾ ಇದ್ದರೂ ಕೂಡ ಅದ್ರ ಹೆಸರು ಹೇಳೋಕ್ಕೆ ಬರ್ತಾ ಇರಲಿಲ್ಲ. ಆ ಥರ ಒಂದು ಸಿಚುವೇಶನಲ್ಲಿದ್ದೆ. ನನಗೆ ಕೊನೇಲಿ ಮೂರನೇ ಸರಿಗೆ ಆಪ್ರೇಷನ್ ಆಯಿತು ನೋಡಿ. ಆ ಟೈಮಲ್ಲಿ ನನಗೆ ಆ ಥರ ಆದದ್ದು. ಅಂದರೆ ಮ ಅಂದರೆ ಎಲ್ಲನೂ ಬರೆದಿಟ್ಕೋಬೇಕು, ನೋಡ್ಕೋಬೇಕು, ಸುಮ್ಮನೆ ಅದು ಎಲ್ಲ ಹಂಗೆ ಹೇಳಬೇಕು, ಇದ್ರ ಹೆಸ್ರು ಹೇಳಬೇಕು ಅಂತಂದರೆ ನಿಜವಾಗ್ಲೂ ಅದು ಮರ್ತೋಗಿರುತ್ತೆ. ಹಂಗಾಗಿ ನಾನು ಸ್ವಲ್ಪ ಏನು ಬೇಜಾರು ಮಾಡ್ಕೊಬೇಡಿ, ಹೇಳ್ತೀನಿ ಈಗಲೇ. ಇದ್ರ ಹೆಸ್ರು ಬಂದು ಜವಾದಿ ಪುಡಿ. ಗ್ರಂಥಿಗೆ ಅಂಗಡೀಲಿ ಹೋಗ್ಬಿಟ್ಟು ನಾವು ಗಂಜಲ ಕಡ್ಡಿ, ಅರಿಶಿನ ಕುಂಕುಮ ಎಲ್ಲ ತರ್ತೀವಲ್ಲ, ಅಲ್ಲಿ ಹೋಗ್ಬಿಟ್ಟು ಜವಾದಿ ಪುಡಿ ಕೊಡಿ ಅಂದರೆ ಸಾಕು, ಕೊಡ್ತಾರೆ. ಅದು ಗೊತ್ತಾಗಲಿಲ್ಲ ಅಂದರೆ ಯಾವುದೋ ದೇವ್ರ ಮನೇಲಿ ಇಡ್ತಾರತ್ತಲ್ಲ ಪೌಡ್ರು ಗಮ್ಮನತ್ತಲ್ಲ ಅಂದರೆ ಅದನ್ನು ಕೊಡ್ತಾರೆ. ಅವತ್ತು ನಾನು ಹಂಗೆ ಕೇಳಿದೆ, ಇದ್ರ ಹೆಸ್ರು ಬಂದು ಜವಾದಿ ಪೌಡರ್ ಅಂದರೆ ನಾನು ಅಲ್ಲಿ ವೀಡಿಯೋಲ್ಲಿ ಅವ್ರು ಹೇಳಿದರು ಗ್ರಂಥಿಗೆ ಅಂಗಡಿಯವರು, ಅದನ್ನು ಕೇಳಿಸ್ಕೊಂಡು ಮತ್ತೆ ನಾನು ನಿಮ್ಗೆ ಹೇಳಿದೆ. ಇದನ್ನು ಒಂದು ಚಿಟಿಕೆಯಷ್ಟು ದೇವ್ರ ದೀಪದ ಜಾಸ್ತಿನೇ ಬಿದ್ದುಬಿಡ್ತು ಸ್ವಲ್ಪ. ಅದು ಘಮ ಘಮ ಏನೋ ಒಂಥರ ಪಾಸಿಟಿವ್ ಎನರ್ಜಿ, ಲಕ್ಷ್ಮೀನ ಆಗಮನ ಮಾಡ್ತಾರಂತೆ. ಹಾಗಾಗಿ ಹಾಕೋಣ, ಮನೇಲಿ ಇಡೋದ್ರಿಂದ ಒಳ್ಳೇದಲ್ವಾ. ಮತ್ತು ಯಾವಾಗಲೂ ನೀವು ಮನೆಗೆ ಕುಂಕುಮ ತರಬೇಕಾದ್ರೆ ಅಲ್ಲಿ ಹೋಗಿ ಕೇಳಿ, ದೇವ್ರ ಮ ದೇವ್ರಿಗೆ ಅರಿಶಿನ ಕುಂಕುಮ ಇಡೋಕ್ಕಾಗ್ಬೋದು, ನಾವು ಇಡೋಕ್ಕಾಗ್ಬೋದು, ಎಲ್ಲಕ್ಕೂ ಕೇಳಿ. ಒಳ್ಳೆ ಲಕ್ಷ್ಮೀ ಪೂಜೆಗೆ ಮಡಗ್ತೀವಲ್ಲ ಆ ಕುಂಕುಮ ಕೊಡಿ ಅಂತ ಕೇಳಿ. ಅದರಲ್ಲೂ ಕೂಡ ಲಕ್ಷ್ಮೀ ಪೂಜೆಗೆ ಮಡಗೋ ಕುಂಕುಮನ ಒಂದು ಒಂದು ಪೊಟ್ಟಣ ಕಟ್ಕೊಡಲ್ಲ ಅವರು, ಇನ್ನೊಂದು ಸ್ವಲ್ಪ ಇನ್ನೊಂದು ಪೊಟ್ಟಣ ಕಟ್ಕೊಡ್ತಾರೆ. ಅರಿಶಿಣ ಕೂಡ ಅಷ್ಟೇ, ಒಳ್ಳೆ ಕ್ವಾಲಿಟಿ ಅರಿಶಿನ ಲಕ್ಷ್ಮೀ ಪೂಜೆಗೆ ಮಾಡ್ತೀವಲ್ಲ ಅದನ್ನು ಕೊಡಿ ಅಂತ ಕೇಳಿ. ಯಾಕೆಂದರೆ ನಾವು ಆದಷ್ಟು ದೇವ್ರ ಮನೆಗಳಿಗೆ ಒಳ್ಳೆ ಅರಿಶಿನ ಕುಂಕುಮನ ತಂದಿಡಬೇಕು. ಯಾವುದಾದ್ರು ಲೋಕಲೆಲ್ಲ ತಂದಿಡೋಕೆ ಹೋಗ್ಬಿಡಿ. ಮತ್ತು ಅದು ನಮಗೆ ಇಟ್ಕೊಳ್ಳೋಕ್ಕೂ ಕೂಡ ಹಣೆಗೆ ನೋಡಿ ನಾನು ಇಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ. ಯಾವಾಗಲೂ ನಾನು ಹಣೆಗೆ ಕೆನ್ನೆಗೆ ಇಡ್ತಾ ಇರ್ತೀನಲ್ಲ, ಮತ್ತು ದೇವ್ರಿಗೆ ಇಡೋಕ್ಕೂ ಅರಿಶಿನ ಕುಂಕುಮದ ಬಟ್ಲಲ್ಲಿ ತುಂಬಿಡೋಕ್ಕೂ ಕೂಡ ಆಗುತ್ತೆ, ಹೊಸ್ಲು ಪೂಜೆಗೂ ಕೂಡ ಆಗುತ್ತೆ, ತಂದು ಇಟ್ಕೊಳ್ಳಿ. ಅದಂತೂ ಸ್ವಲ್ಪ ಕಡಿಮೆಗೆ ಸಿಗಲ್ಲ, ಕಡಿಮೆ ಅಂತಂದರೆ ಒಂದು ಎಂಬತ್ತು ರೂಪಾಯಿಯಿಂದ ನೂರು ರೂಪಾಯಿ ತಗೋಬೇಕು. ಅದು ನೂರು ಗ್ರಾಮೇನೇ ಎಂಬತ್ತು ರೂಪಾಯಿ ಏನೋ ಇದೆ ಅಂತಂದ್ಬಿಟ್ಟು ನಾನು ಕುಂಕುಮ ನೂರು ರೂಪಾಯಿ, ಅರಿಶಿನ ನೂರು ರೂಪಾಯಿ ತಗೊಂಡೆ ಅವತ್ತು. ಒಳ್ಳೆ ಕ್ವಾಲಿಟಿದೆ ತಂದು ಇಡಬೇಕಲ್ಲ ಅಂತ ಹೇಳ್ಬಿಟ್ಟು. ಎಣ್ಣೆ ಇಲ್ಲಿ ಇಲ್ಲಿದೆ. ಮತ್ತು ಇನ್ನೊಂದೇನು ಅಂತಂದರೆ, ಬೆಳಗ್ಗೆ ಟೈಮ್ ನಾವು ಎಷ್ಟೇ ಪೂಜೆ ಮಾಡಿದರೂ ಕೂಡ ಸಂಜೆ ಆರು ಗಂಟೆ ಆಗ್ತಿದ್ದಂಗೆ ಹೆಣ್ಮಕ್ಳು ನೈಟ್ ಸಂಜೆ ಟೈಮಲ್ಲಿ ದೀಪ ಹಚ್ಚೋದ್ರಿಂದ ಒಳ್ಳೆಯದು ಅಂತಾರೆ. ಎನಿ ಟೈಮ್ ನಮ್ಮ ಮನೆ ಅಂತೂ ಸಂಜೆ ಟೈಮು ದೀಪ ಹಚ್ಚಿ ಹಚ್ತೀವಿ, ಮಿಸ್ಸೇ ಇಲ್ಲ. ನಿಮ್ಮ ಮನೆಗಳಲ್ಲೂ ಹಚ್ತೀರಾ ಅಂತ ಹೇಳಿ. ಸಂಜೆ ಟೈಮು, ಬೆಳಗ್ಗೆ ಟೈಮ್ ಎಲ್ಲರ ಮನೇಲೂ ಹಚ್ತೀರಾ ಅಂದರೆ ಸಂಜೆ ಟೈಮು ಕಂಪಲ್ಸರಿ ದೀಪ ಹಚ್ಬೇಕಂತೆ. ಕೊಟ್ಟು ತಗೊಂಡು ಎಲ್ಲಿಗೆ ಹೋಗ್ತೀಯ? ಏಯ್ ಕೋಶ್, ಬಿಡು ಮಡ್ಗೋಲಿ, ಬಾಯಿಲ್ಲಿ ಕುಷ್ಮಾ, ಬಾಯಿಲಿ ಈಚೆಗೆ. ಓವರಾಗಡ್ಬೇಡ, ಏಟ್ ಬೀಳ್ತವೆ ಈಗ. ಎಲ್ಲಿಗೆ ಹೋಗ್ತಿದ್ದೆ? ತೆಗಿ ಬಾಯಿಯಿಂದ. ಹ್ಞೂ ಬಾ ಕೂತ್ಕೊ ಬಾ ಅಲ್ಲಿ, ತಾತ ದೇವ್ರ ದೀಪ ಚುಟ್ಟು ಬರುತ್ತೆ.
ಗುಡ್ ಮಾರ್ನಿಂಗ್ ಕೋಟಿನ್ ತಾತ.
ಏನೇನು?
ಗುಡ್ ಮಾರ್ನಿಂಗ್ ಕೋಟಿನ್ ತಾತ.
ಕುಟಿನ್ ತಾತ.